ಸುಖ ಪಡುವ ಚಟದಿಂದ ದೂರವಿರಿ. ಸುಖ ಪಡುವುದು ಮನುಷ್ಯನ ಪ್ರಾಥಮಿಕ ಅಗತ್ಯಗಳಲ್ಲಿ ಒಂದು ಎನ್ನುತ್ತಾರೆ ಮನೋವಿಜ್ಞಾನಿಗಳು. ಆಹಾರ ಸೇವನೆ, ನಿದ್ರೆ, ಮೈಥುನ ಇತರ ಪ್ರಾಥಮಿಕ ಅಗತ್ಯಗಳು ಮೆದುಳಿನ ಲಿಂಬಿಕ್ ವಿಭಾಗದಲ್ಲಿ ಹಸಿವಿನ ಕೇಂದ್ರ, ನಿದ್ರಾ ಕೇಂದ್ರ, ಮೈಥುನ ಕೇಂದ್ರವಿರುವಂತೆ ಸುಖ ಪಡುವ ಒಂದು ಚಟುವಟಿಕೆಯಿಂದ ಖುಷಿ ಸಿಕ್ಕರೆ ಮತ್ತೆ ಮತ್ತೆ ಆ ವಸ್ತುವಿಗಾಗಿ, ಆ ಚಟುವಟಿಕೆಗಾಗಿ ಮನಸ್ಸು ಹಂಬಲಿಸುವಂತೆ ಮಾಡುತ್ತದೆ. ಈ ಸುಖ ಕೇಂದ್ರ ಒಂದು ನಿರ್ದಿಷ್ಟ ಆಹಾರ ಸೇವನೆಯಿಂದ ಮಗು ಖುಷಿ ಸುಖಾನುಭವವನ್ನು ಪಡೆದಿದ್ದರೆ ಆ ನಿರ್ದಿಷ್ಟವಾದ ವಸ್ತುವಿಗಾಗಿ ಅದು ಹಾತೊರೆಯುತ್ತದೆ. ಉದಾಹರಣೆಗೆ ಅದು ಐಸ್ ಕ್ರೀಮ್ ಆಗಬಹುದು, ಚಾಕ್ಲೇಟ್, ಚಿಪ್ಸ್, ಸಿಹಿ ತಿಂಡಿಯಾಗಿರಬಹುದು. ಮೊಬೈಲ್ ಗೇಮ್ ಆಡಿ ಖುಷಿಯನ್ನು ಅನುಭವಿಸಿದರೆ ಮತ್ತೆ ಮತ್ತೆ ವಿಡಿಯೋ ಗೇಮ್ಸ್ ಆಡಲು, ದಿನವಿಡೀ ಆಡಲು ಸಿದ್ಧವಾಗುತ್ತವೆ. ಹಾಗೆ ಹರೆಯದ ಹುಡುಗ ಒಮ್ಮೆ ಸ್ತ್ರೀಯ ನಗ್ನಚಿತ್ರ ಅಥವಾ ಬ್ಲೂ ಫಿಲಂ ನೋಡಿ ಖುಷಿ ಪಟ್ಟರೆ ಸಾಕು, ಸದಾ ಇತರರ ಕಣ್ಣು ತಪ್ಪಿಸಿ ಓದು ಅಧ್ಯಯನ ಮಾಡುವುದನ್ನು ಬಿಟ್ಟು ಬ್ಲೂ ಫಿಲಂ ನೋಡುವುದರಲ್ಲಿಯೇ ತನ್ಮಯವಾಗಿದ್ದು ಬಿಡುತ್ತಾನೆ. Mobile games, mobile chatting, Facebook, WhatsApp, ಇನ್ಸ್ಟಾಗ್ರಾಂಗಳಿಗೂ ಈಗ ಜನ ಚಟ ಬೆಳೆಸಿಕೊಳ್ಳುತ್ತಿದ್ದಾರೆ. ಬೆಳಿಗ್ಗೆ ಎದ್ದ ಕೂಡಲೇ ಮೊಬೈಲಿನಲ್ಲಿ ಬಂದಿರುವ ಮೆಸೇಜುಗಳನ್ನು ನೋಡಬೇಕು. ಮೊಬೈಲ್ ಮೂಲಕ ರಮ್ಮಿ, ಬೆಟ್ಟಿಂಗ್ ಕಟ್ಟುವುದು ಈಗ ಎಲ್ಲೆಡೆ ಕಾಳ್ಗಿಚ್ಚಿನಂತೆ ಹರಡುತ್ತಿದೆ. ಸಂದೇಶಗಳನ್ನು, ಸುದ್ದಿಗಳನ್ನು ಫಾರ್ವರ್ಡ್ ಮಾಡುವುದು ಗೀಳಾಗುತ್ತಿದೆ. ಧೂಮಪಾನ, ಹೊಗೆಸೊಪ್ಪು, ಗುಟ್ಕಾ, ಖೈನಿ, ಪಾನ್ ಮಸಾಲಗಳನ್ನು ಜಿಗಿಯುವುದರಿಂದ ಖುಷಿ ಪಡುವವರು ಎಲ್ಲೆಡೆ ಇದ್ದಾರೆ. ಬೆಳಿಗ್ಗೆಯಿಂದ ರಾತ್ರಿ ಮಲಗುವವರೆಗೆ ಈ ಚಟುವಟಿಕೆ ನಿರಂತರವಾಗಿ ನಡೆಯುತ್ತದೆ. ಧೂಮಪಾನದಿಂದ ಕ್ಯಾನ್ಸರ್, ಹೊಗೆಸೊಪ್ಪು ಜಗಿಯುವುದರಿಂದ ಕ್ಯಾನ್ಸರ್ ಎಂದು ಸಾರಿ ಸಾರಿ ಹೇಳಿದರೂ, ಜಗಿಯುವ ಹೊಗೆಸೊಪ್ಪನ್ನು ನಿಷೇಧಿಸಿದರೂ ಹಳ್ಳಿ, ಊರು, ಪಟ್ಟಣಗಳ ಗೂಡಂಗಡಿಗಳಲ್ಲಿ ಎಗ್ಗಿಲ್ಲದೆ ಮಾರಾಟ ಮಾಡಲಾಗುತ್ತಿದೆ. ಇನ್ನು ಆಲ್ಕೋಹಾಲ್ ಪಾನೀಯಗಳ ಬಗ್ಗೆ ಕೇಳುವುದೇ ಬೇಡ. ಇನ್ನೆಲ್ಲೂ ಇಲ್ಲದಷ್ಟು ಉದ್ದನೆಯ ಕ್ಯೂ ವೈನ್ ಶಾಪ್ ಮುಂದಿರುತ್ತದೆ. 50% ಜನ ಆಲ್ಕೋಹಾಲ್ ಸೇವನೆ ಮಾಡಿ ಖುಷಿ ಪಡುತ್ತಾರೆ. ತಮ್ಮ ನೋವು, ಅವಮಾನ, ಸೋಲು, ನಷ್ಟವನ್ನು ಮರೆಯಲು ಕೆಲವರು ಕುಡಿದರೆ, ಮೋಜು ಮಸ್ತಿ ಮಾಡಲು ಕುಡಿಯುವವರೇ ಹೆಚ್ಚು ಮಂದಿ. ಸೋಷಿಯಲ್ ಡ್ರಿಂಕಿಂಗ್ ಹರೆಯದವರಲ್ಲಿ, ಯುವ ಜನರಲ್ಲಿ ಬಹು ಸಾಮಾನ್ಯ. ವೀಕೆಂಡ್ನಲ್ಲಿ ಯಾವುದೇ ಸಂತೋಷಕೂಟಗಳಲ್ಲೂ ಆಲ್ಕೋಹಾಲ್ ಇರಲೇಬೇಕೆಂಬ ನಿಯಮವನ್ನು ಪಾಲಿಸುತ್ತಾರೆ. ಆಲ್ಕೋಹಾಲ್ನ ದೀರ್ಘಕಾಲದ ಸೇವನೆಯಿಂದ ದಿನಕ್ಕೆ ಕ್ವಾರ್ಟರ್ಗಿಂತ ಹೆಚ್ಚಿನ ಪ್ರಮಾಣದ ಸೇವನೆಯಿಂದ ಲಿವರ್, ಹೃದಯ, ಮಿದುಳು, ನರಮಂಡಲ, ಮೂತ್ರಪಿಂಡಕ್ಕೆ ಹಾನಿಯಾಗುತ್ತದೆ ಎಂಬ ಅರಿವು ಅವರಿಗಿರುವುದಿಲ್ಲ. ಹೇಳಿದರೂ ಕೇರ್ ಮಾಡುವುದಿಲ್ಲ. ಸುಖ ಪಡುವ ಚಟದಿಂದ ಮುಕ್ತಿ ಹೊಂದುವುದು ಹೇಗೆ? ಸುಖ ಪಡುವುದು ಪ್ರಾಥಮಿಕ ಅಗತ್ಯ ಎಂದಾದ ಮೇಲೆ ಸುಖ ಪಡಲು ಯಾವುದು ಉತ್ತಮ, ಯಾವುದು ತೊಂದರೆದಾಯಕ ಎಂಬುದರ ಅರಿವು ಸಣ್ಣ ವಯಸ್ಸಿನಲ್ಲಿಯೇ ಶುರುವಾಗುವ ಹಾಗೆ ನೋಡಿಕೊಳ್ಳಬೇಕು. ಆಸೆಗಳಿಗೆ, ಬಯಕೆಗಳಿಗೆ, ಖುಷಿ ಪಡುವ ಪ್ರವೃತ್ತಿಗೆ ಕಡಿವಾಣ ಹಾಕಲು ಇಂದ್ರಿಯ ನಿಗ್ರಹ ಮುಖ್ಯ ಎಂದು ನಮ್ಮ ದೇಶದಲ್ಲಿ ಪ್ರಾಚೀನ ಕಾಲದಿಂದಲೂ ಎಲ್ಲ ಪ್ರಾಜ್ಞರು, ಜ್ಞಾನಿಗಳು ಹೇಳುತ್ತಾ ಬಂದಿದ್ದಾರೆ. ಸುಂದರವಾದದ್ದನ್ನು ನೋಡಿದ ಕಣ್ಣುಗಳಿಗೆ ಅಥವಾ ಮನಸ್ಸಿಗೆ ಮತ್ತೆ ಮತ್ತೆ ನೋಡಬೇಕೆನಿಸುತ್ತದೆ. ಮಧುರವಾದ ಮಾತು, ಧ್ವನಿ, ಸಂಗೀತವನ್ನು ಕೇಳಿದ ಕಿವಿಗಳಿಗೆ ಮತ್ತೆ ಮತ್ತೆ ಕೇಳಬೇಕೆನಿಸುತ್ತದೆ. ಹಿತಾನುಭವವಾದ ಚರ್ಮಕ್ಕೆ ಮತ್ತೆ ಮತ್ತೆ ಹಿತಾನುಭವ ಬೇಕೆನಿಸುತ್ತದೆ. ಹಾಗೆ ಮೂಗು, ನಾಲಿಗೆಗೆ ಖುಷಿ ಕೊಡುವಂಥದ್ದು ಪುನಃ ಪುನಃ ಬೇಕು ಎನಿಸುತ್ತದೆ. ಅಗತ್ಯವನ್ನು ಮೀರಿದ ಆಸೆ ಬಯಕೆಗಳಿಗೆ ಮನಸ್ಸೇ ಲಗಾಮು ಹಾಕಬೇಕು. ಅದನ್ನು ಮಕ್ಕಳಿಗೆ, ಹರೆಯದವರಿಗೆ ತಂದೆ ತಾಯಿಗಳು, ಕುಟುಂಬದವರು ಕಲಿಸಬೇಕು. ಈ ಕಲಿಸುವಿಕೆಯಲ್ಲಿ ಅವರೇ ಮಾದರಿಯಾಗಿರಬೇಕು. ಇತರರನ್ನು ಮಕ್ಕಳು ನೋಡಿ, ಕೇಳಿ, ಅನುಕರಿಸಿ ಕಲಿಯುತ್ತಾರೆ. ಆದ್ದರಿಂದ ಹೀಗೆ ಮಾಡು, ಹಾಗೆ ಮಾಡಬೇಡ ಎಂದು ಬುದ್ಧಿ ಹೇಳಿದರೆ ಪ್ರಯೋಜನವಿಲ್ಲ. ಪ್ರಾಯೋಗಿಕವಾಗಿ ಮಾಡಿ ತೋರಿಸಿ ಕಲಿಸಬೇಕು. ಮನಸ್ಸು ಯಾವುದೇ ಒಂದು ವಸ್ತು, ಚಟುವಟಿಕೆ, ಅನುಭವವನ್ನು ಮತ್ತೆ ಮತ್ತೆ ಬೇಡುತ್ತದೆ ಎಂದು ಗೊತ್ತಾಗುತ್ತಿದ್ದಂತೆ ವ್ಯಕ್ತಿ ಎಚ್ಚೆತ್ತುಕೊಳ್ಳಬೇಕು. ಇದು ಹೆಚ್ಚಾಯಿತು, ಅತಿಯಾಯಿತು ಎಂದು ತಿಳಿದು ಹತೋಟಿಯಲ್ಲಿಡಲು ಪ್ರಾಮಾಣಿಕವಾಗಿ ಪ್ರಯತ್ನವನ್ನು ಮಾಡಬೇಕು. ವಸ್ತುವನ್ನು ಪಡೆಯದೆ, ಚಟುವಟಿಕೆಯನ್ನು ಮಾಡದೇ ಇರಲು ಆಗುವುದಿಲ್ಲ. ಹಾನಿ ಅಪಾಯ ಉಂಟಾದರೂ ಮಾಡಿಯೇ ಮಾಡುತ್ತೇನೆ, ಯಾರೂ ಬೇಡ ಎಂದರೂ ಬಿಡುವುದಿಲ್ಲ. ಉಪಯೋಗಿಸಿಯೇ ಉಪಯೋಗಿಸುತ್ತೇನೆ ಎನ್ನುವುದೇ ಚಟ. ಚಟವಿದ್ದಾಗ ಮನೋವೈದ್ಯರನ್ನು ಕಾಣಬೇಕು, ಮನೋಚಿಕಿತ್ಸೆಯನ್ನು ಪಡೆದುಕೊಳ್ಳಬೇಕು. ಚಟ ಚಟ್ಟಕ್ಕೆ ದಾರಿ ಎನ್ನುವ ಸತ್ಯವನ್ನು ಅರಿಯಬೇಕು.
ಚಿಕಿತ್ಸೆಯ ಹಂತಗಳು. ಚಟವನ್ನು ಥಟ್ಟಂತ ಹೇಳಿ ನಿಲ್ಲಿಸಬೇಕು. ಶಮನಕಾರಿ ಮಾತ್ರೆಗಳ ಸೇವನೆಯಿಂದ ದೇಹ ಮತ್ತು ಮನಸ್ಸಿಗಾಗುವ ಹಿಂಸೆಯಿಂದ ಪಾರಾಗಬಹುದು. ಮನಸ್ಸನ್ನು ಬೇರೆ ಚಟುವಟಿಕೆಗಳತ್ತ ಹರಿಸಬೇಕು. ಸಂಗೀತ, ಧ್ಯಾನ, ಯೋಗ ಇತ್ಯಾದಿ ಆರೋಗ್ಯಕರ ಹವ್ಯಾಸಗಳು ಸಹಾಯಕಾರಿ. ಚಟಕ್ಕೆ ಪ್ರೋತ್ಸಾಹ ನೀಡುವ ವ್ಯಕ್ತಿಗಳಿಂದ, ಸ್ಥಳಗಳಿಂದ ದೂರವಿರಬೇಕು. ಮಿತಿಮೀರಿದ ಮಾತು ಕೇಳಲು ಅಹಿತ, ಅಲಂಕಾರ ನೋಡಲು ಅಹಿತ, ಆಸೆ ತರುತ್ತದೆ ದುಃಖ, ಊಟ ಅನಾರೋಗ್ಯದಾಯಕ, ಮಿತಿಮೀರಿದ ವೆಚ್ಚದಿಂದ ಸಾಲದ ಅಪಾಯ, ಮಿತಿಮೀರಿದ ಕೋಪ ಅಪಾಯಕಾರಿ, ಮಿತಿಮೀರಿದ ಪ್ರೀತಿ ಮೋಹ ದುಃಖದಾಯಕ, ಮಿತಿಮೀರಿದ ಭೋಗ ಭಾಗ್ಯ ದುಃಖದಾಯಕ, ಭಯ ತೊಂದರೆದಾಯಕ, ಮಿತಿಮೀರಿದ ಅಧಿಕಾರದಿಂದ ದಬ್ಬಾಳಿಕೆ, ಮಿತಿಮೀರಿದ ವ್ಯಾಯಾಮ ದೇಹಕ್ಕೆ ಅಹಿತ, ಮಿತಿಮೀರಿದ ನಂಬಿಕೆ ಮನಸ್ಸಿಗೆ ಅಹಿತ, ಮಿತಿಮೀರಿದ ಮೊಬೈಲ್ ಬಳಕೆ ಕಣ್ಣಿಗೆ ಅಹಿತ. ಹಾಗೆಯೇ ಮಿತಿಮೀರಿದ ಆಸ್ತಿ ಕೂಡ ಸಮಾಜಕ್ಕೆ ಕಂಟಕ. ಆಟ, ರಂಜನೆ ಸಮಯ ಹಾಳು, ಸಂಪಾದನೆಯಿಂದ ಅಭದ್ರತೆಯ ನರಕ. ಒಂದು ವೇಳೆ ಅವರ ವರ್ತನೆ ವಿಕೃತವಾಗಿದ್ದರೆ ನಿರ್ಲಕ್ಷ್ಯ ಮಾಡದೆ ಕ್ಲಿನಿಕಲ್ ಸೈಕಾಲಜಿಸ್ಟನ್ನು ಕಂಡು ಅವರಲ್ಲಿ ಬದಲಾವಣೆ ತರಲು ಪ್ರಯತ್ನಿಸಿ. ಇಲ್ಲವಾದರೆ ನೀವು ಅದಕ್ಕೆ ಭಾರಿ ಬೆಲೆ ತೆರಬೇಕಾಗಿ ಬರಬಹುದು. ಇತ್ತೀಚೆಗೆ ಕೆಲವು ಶಾಲೆಯ ಮಕ್ಕಳ ಬ್ಯಾಗುಗಳಲ್ಲಿ ಕಾಂಡೋಮ್ಸ್ ಸಿಕ್ಕಿದ ವರದಿಯಾಗಿತ್ತು. ಪತ್ರಿಕೆಗಳಲ್ಲಿ ಗರ್ಭಿಣಿಯಾದ ಚಿಕ್ಕ ಹುಡುಗಿ, ಬ್ಲೂ ಫಿಲಂ ನೋಡುತ್ತಿರುವ ಶಾಲೆಯ ಮಕ್ಕಳು, ಇಂತಹ ವಾರ್ತೆಗಳನ್ನು ಕೇಳುತ್ತಿದ್ದರೆ ತುಂಬ ಬೇಸರವಾಗುತ್ತಿದೆ. ಬೇಸರವಾದರೂ ಚಿಂತೆಯಾದರೂ ನಂತರ ಸದ್ಯ ನಮ್ಮ ಮಕ್ಕಳು ಅಲ್ಲವಲ್ಲ ಎಂದು ನಿಟ್ಟುಸಿರು ಬಿಡುತ್ತಿದ್ದೇವೆ. ಇದಕ್ಕೆ ನಾವೇನು ಮಾಡಬಲ್ಲೆವು ಎಂದು ಅದನ್ನು ಅಲ್ಲಿಯೇ ಮರೆತು ಮುಂದಿನ ಕೆಲಸವನ್ನು ನೋಡುತ್ತಿದ್ದೇವೆ. ಆದರೆ ಇದು ಕಾಲಿಗೆ ಮುಳ್ಳು ಚುಚ್ಚುವಂತಹ ಸಣ್ಣ ವಿಷಯವಲ್ಲ, ಕುಸಿಯುತ್ತಿರುವಂತಹ ಪರಿಸ್ಥಿತಿ. ಈ ಪರಿಸ್ಥಿತಿ ಮತ್ತಷ್ಟು ಭಯಂಕರವಾಗಿ ಮಕ್ಕಳನ್ನು ಆಹುತಿಗೆ ತೆಗೆದುಕೊಳ್ಳುವ ಮೊದಲೇ ನಾವು ಎಚ್ಚೆತ್ತುಕೊಳ್ಳಬೇಕಾಗಿದೆ. ಮಕ್ಕಳನ್ನು ಇಂತಹ ಪರಿಸ್ಥಿತಿಯಿಂದ ಕಾಪಾಡಬೇಕಾಗಿದೆ. ಇದಕ್ಕೆ ಕೆಲವು ಪರಿಹಾರಗಳನ್ನು ಸೂಚಿಸುತ್ತಿದ್ದಾರೆ ಮಾನಸಿಕ ವೈದ್ಯರು.
ಮೊದಲನೆಯದು, ನಮ್ಮ ಮಕ್ಕಳು ಬಹಳಷ್ಟು ಕಲಿಯಬೇಕೆಂದು ನಾವೇ ಅವರಿಗೆ ಲ್ಯಾಪ್ಟಾಪ್, ಸ್ಮಾರ್ಟ್ಫೋನ್ಗಳನ್ನು ಕೊಡುತ್ತಿದ್ದೇವೆ. ಆದರೆ ಅದರಲ್ಲಿ ಅಶ್ಲೀಲ ವೆಬ್ಸೈಟ್ಗಳು ಓಪನ್ ಆಗದಂತೆ ಎಚ್ಚರಿಕೆಗಳನ್ನು ತೆಗೆದುಕೊಳ್ಳಿ. ಹಾಗೆಯೇ ಬ್ರೌಸಿಂಗ್ ಡೇಟಾ ಕೂಡ ಗಮನಿಸಿ. ಎರಡನೆಯದು, ನಿಮ್ಮ ಮಕ್ಕಳ ನೋಟ, ಚೇಷ್ಟೆಗಳು, ಪ್ರವರ್ತನೆಗಳ ಬಗ್ಗೆ ಒಂದು ಕಣ್ಣಿಡಿ. ಅದರಲ್ಲಿ ಏನಾದರೂ ಬದಲಾವಣೆ ಕಂಡರೆ ಸುಮ್ಮನೆ ಇದ್ದು ಬಿಡಬೇಡಿ. ಕೆಟ್ಟ ಕೆಲಸ ಮಾಡುವವರನ್ನು ಪೊಲೀಸರು ಜೈಲಿನಲ್ಲಿಡುತ್ತಿದ್ದಾರೆ ಎಂಬಂತಹ ಘಟನೆಗಳನ್ನು ಹೇಳಿ ಅದರ ಪರಿಣಾಮ ಏನಾಗುತ್ತದೆಯೋ ನೋಡಿ. ಅವರು ಭಯಪಟ್ಟರೆ ಪಶ್ಚಾತ್ತಾಪವೂ ಉಂಟಾಗಬಹುದು. ಮೂರನೆಯದು, ಒಂದು ವೇಳೆ ಅವರ ವರ್ತನೆ ವಿಕೃತವಾಗಿದ್ದರೆ ನಿರ್ಲಕ್ಷ್ಯ ಮಾಡದೆ ಕ್ಲಿನಿಕಲ್ ಸೈಕಾಲಜಿಸ್ಟನ್ನು ಕಂಡು ಅವರಲ್ಲಿ ಬದಲಾವಣೆಯನ್ನು ತರಲು ಪ್ರಯತ್ನಿಸಿ. ಇಲ್ಲವಾದರೆ ನೀವು ಅದಕ್ಕೆ ಭಾರೀ ಬೆಲೆ ತೆರಬೇಕಾಗಿ ಬರಬಹುದು. ನಾಲ್ಕನೆಯದು, ಒಳ್ಳೆಯ ಕಥೆಗಳು ಮಕ್ಕಳಲ್ಲಿ ಒಳ್ಳೆಯ ಪರಿಣಾಮವನ್ನು ಬೀರುತ್ತದೆ. ಅಂತಹ ನೀತಿ ಕಥೆಗಳನ್ನು ಮಕ್ಕಳಿಗೆ ಹೇಳಿ. ಹಾಗೆಯೇ ಪ್ರಪಂಚದ ಪ್ರಮುಖರು, ವಿಜ್ಞಾನಿಗಳು, ಸ್ಫೂರ್ತಿದಾಯಕ ಅಂಶಗಳನ್ನು ಹೇಳಿ. ಅವು ಮಕ್ಕಳಲ್ಲಿ ಒಳ್ಳೆಯ ಪ್ರಭಾವವನ್ನು ತೋರಿಸುತ್ತದೆ. ಅವರು ಅಂತಹ ದೊಡ್ಡ ವ್ಯಕ್ತಿಗಳಾಗದಿದ್ದರೂ ಅದರಲ್ಲಿ ತೊಂದರೆಯಂತೂ ಇಲ್ಲ. ಇವನ್ನು ಮಕ್ಕಳು ಚಿಕ್ಕ ವಯಸ್ಸಿನವರ ಆಗಿರುವಾಗಲೇ ಮಾಡಬೇಕು. ಧನ್ಯವಾದಗಳು.